ಹಾಯ್ ಎಲ್ಲೋ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊತೀನಿ, ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿದ್ರೆ ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಏನಪ್ಪ ಅಂತಂದರೆ, ಇವತ್ತು ನಿಮಗೆ ನಾನು ಒಂದು ವಿಷಯ ಹೇಳ್ತೀನಿ ಅಂತ ಹೇಳಿದ್ದೆ. ಡೈವರ್ಸ್ಗಳು ಇತ್ತೀಚೆಗೆ ಏನಕ್ಕೆ ಆಗ್ತಿದೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಅಂತ ನನಗೆ ತುಂಬ ಜನ ಕಮೆಂಟ್ ಮಾಡಿದರು. ಅದ್ರ ಬಗ್ಗೆ ನಾನು ಇವತ್ತು ಮಾತಾಡಬೇಕು ಅಂತ ಬಂದಿದ್ದೀನಿ. ಡೈವರ್ಸ್ಗಳು ಏನಕ್ಕೆ ಆಗ್ತಿದೆ ಅಂತಂದರೆ, ಲವ್ ಮ್ಯಾರೇಜ್ಗಳಲ್ಲೂ ಡೈವರ್ಸ್ ಆಗ್ತಿದೆ, ಅರೇಂಜ್ ಮ್ಯಾರೇಜು ಡೈವರ್ಸ್ ಆಗ್ತಿದೆ. ಇಲ್ಲಿ ಡೈವರ್ಸ್ ಏನಕ್ಕೆ ಆಗ್ತಿದೆ ಅಂದರೆ, ಚೆನ್ನಾಗೇ ಮದುವೆ ಆಗ್ತಾರೆ, ಚೆನ್ನಾಗೇ ಇರ್ತಾರೆ ಫ್ಯಾಮಿಲೀಲಿ. ಇವಾಗ ಏನು ಅಂತಂದರೆ, ಕೆಲವರು ಜಾಯಿಂಟ್ ಫ್ಯಾಮಿಲಿ ಇರೋದು ಇಷ್ಟಪಡಲ್ಲ. ಅಪ್ಪ ಅಮ್ಮ ಇದ್ದರೆ ಜೊತೇಲಿ ಇರಲ್ಲ, ನಾವು ಸಪ್ರೇಟ್ ಮನೆ ಮಾಡಬೇಕು ಅಂತ ಕೆಲವರು ಕೆಲವು ಹುಡುಗಿರು ಕೇಳ್ತಾರೆ. ಈಗ ಹುಡುಗ ಇರ್ತಾನಲ್ಲ, ಅವ್ರು ಒಪ್ಪಲ್ಲ, ನನ್ನ ತಂದೆ ತಾಯಿ ಹೇಗೆ ಬಿಟ್ಟು ಬರೋದು, ಅವ್ರ ಜೊತೆಲೇ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಹುಡುಗಿ ಒಪ್ಪಲ್ಲ, ನೀನು ಅವ್ರ ಜೊತೆಗೆ ಇರೋದಾದರೆ ನನಗೂ ನಿನಗೂ ಇರೋದು ಬೇಡ ನೋಡು ಅಂತೇಳ್ಬಿಟ್ಟು ಹಂಗೆ ವೆಯ್ಟ್ ಮಾಡ್ತಾರೆ. ಆಮೇಲೆ ಡೈವರ್ಸ್ ತೊಗೊಳಕ್ಕೆ ಮುಂದೆ ಮಾಡ್ತಾರೆ. ಇದು ಒಂದು ಕಾರಣ ಇರ್ಬೋದು. ಆಮೇಲೆ ಕೆಲವು ಹುಡುಗಿರೇನು ಅಂತಂದರೆ, ಅವ್ರ ಅಪ್ಪ ಅಮ್ಮನ ಅಷ್ಟು ಚೆನ್ನಾಗಿ ನೋಡ್ಕೊತಿರ್ತಾರೆ, ಈ ಕಡೆ ಅತ್ತೆ ಮಾವನ ನೋಡ್ಕೊತಿರಲ್ಲ. ಒಬ್ಬೊಬ್ಬರು ಇರ್ತಾರೆ ಈ ಥರ, ಅವ್ರ ಅಪ್ಪ ಅಮ್ಮಂಗೆ ಕೊಡೋಷ್ಟು ಪ್ರೀತಿನ ಅತ್ತೆ ಮಾವನ ಜೊತೆ ಕೊಡಲ್ಲ ಅಂತ. ಏನಾರ ಇದು ಮಾಡು ಅಂತಂದರೆ, ಅವ್ರ ಗಂಡನೇ ಆಗಿರ್ಬೋದು, ಅಮ್ಮ ಅಪ್ಪಂಗೆ ಏನಾದರೂ ಮಾಡು ಅಂತಂದರೆ ತಲೆ ಕೆಡಿಸ್ಕೊಳ್ಳೋದು. ಅವ್ರ ಅಮ್ಮ ಅಪ್ಪ ಬಂದರೆ ಅಷ್ಟು ಖುಷಿಯಿಂದ ನೋಡೋದು ಮಾಡೋದು, ಈ ಥರ ಒಬ್ಬೊಬ್ಬರು ಹೆಣ್ಮಕ್ಳು ಮಾಡ್ತಿರ್ತಾರೆ. ಅದು ಕೆಲವು ಗಂಡು ಮಕ್ಳಿಗೆ ಇಷ್ಟ ಆಗಲ್ಲ. ನೀನು ಮಾಡ್ತಾ ಇರೋದು ಸರಿ ಇಲ್ಲ, ನಿಮ್ಮ ಅಪ್ಪ ಅಮ್ಮನ ಹೇಗೆ ನೋಡ್ಕೊತೀಯ ಹಾಗೆ ನಮ್ಮ ಅಪ್ಪ ಅಮ್ಮನ ನೋಡ್ಕೊ ಅಂತ ಕೇಳ್ತಾರೆ. ಅದು ಒಬ್ಬೊಬ್ಬರು ಮನಸ್ಥಿತಿ ಹಂಗಿರುತ್ತೆ, ಆ ಥರ ಇರ್ತಾರೆ. ಎಲ್ಲರೂ ಹಂಗಿರಲ್ಲ, ಒಬ್ಬೊಬ್ರು ಹಂಗಿರ್ತಾರೆ. ಅವ್ರೇನು ಏನು ಮಾಡ್ತಾರೆ ಅಂತಂದರೆ, ಹುಡುಗಿಯರು ನನ್ನ ಅಪ್ಪ ಅಮ್ಮನೂ ನೀನು ನೋಡ್ಕೊಬೇಕು ಹಾಗೆ ಹೀಗೆ ಅಂತೇಳಿ ಗಲಾಟೆ ಮಾಡ್ತಾರೆ. ನಮ್ಮ ಅಮ್ಮನ್ನೂ ಕರ್ಕೊಂಡು ನಾನು ಮನೆಗೆ ಮಡಿಕೋತೀನಿ ಅಂತ. ಆಗ ಕೆಲವು ಗಂಡು ಮಕ್ಕಳು ಒಪ್ಪಲ್ಲ, ನಮ್ಮ ಅಪ್ಪ ಅಮ್ಮನೇ ನೋಡಲ್ಲ ಅಂತ ಅಂದಮೇಲೆ ನೀನು ಏಕೆ ಇವ್ರನ್ನ ಕರ್ಕೊಬಂದು ಮನೆಗೆ ಮಡಿಕೋತೀಯ ಅನ್ನೋ ಥರ ಬೇಡ ಅನ್ನೋದೊಂದು ವಿಷಯ. ಇದು ಒಂದು ಡೈವರ್ಸು ಕಾರಣ ಅಂತಲೇ ಹೇಳ್ಬೋದು. ಹಿಂಗೆ ಜಾಯಿಂಟ್ ಫ್ಯಾಮಿಲಿ ಇರೋಕ್ಕಾಗಲ್ಲ, ಗಂಡ ಹೆಂಡ್ತಿ ಇಬ್ಬರೇ ಇರಬೇಕು ಅನ್ನೋದು ಒಬ್ಬೊಬ್ಬರು ಹೆಣ್ಮಕ್ಳು ಮನಸ್ಥಿತಿ ಇರ್ತದೆ. ಕೆಲವ್ರಿಗೆ ತುಂಬ ನಾದಿನೀರ ಕಾಟಗಳು ಇರ್ತವೆ. ಅವ್ರ ಕಾಟ ತಡಿಲಾರ್ದೇ ಮನೇಲಿ ಅಡ್ಜಸ್ಟ್ ಆಗ್ದೇ ಸರಿ ಹೋಗ್ತಿರಲ್ಲ, ಹಂಗಾಗಿ ಬೇಡ, ಇರೋದೇ ಬೇಡ ಅನ್ನೋ ಥರ ಒಂದೊಂದು ಸಣ್ಣ ಸಣ್ಣ ವಿಷಯಕ್ಕೂ ಇವಾಗ ಹೊಂದಾಣಿಕೆ ಮಾಡ್ಕೊಳ್ಳಲ್ಲ. ಮೇಯ್ನ್ ಕಾರಣನೇ ಆಗ್ತಿರೋದು ಅಡ್ಜಸ್ಟ್ ಮಾಡ್ಕೊತಾ ಇಲ್ಲ ಹೆಣ್ಮಕ್ಳುಗಳು. ಹಿಂದೆ ಏನೇ ಕಷ್ಟ ಇದ್ದರೂ ಅಪ್ಪ ಅಮ್ಮಂಗೆ ಹೇಳ್ಕೊತಿರ್ಲಿಲ್ಲ. ಮನೆ ಅತ್ತೆ ಎಷ್ಟೇ ಕಾಟ ಕೊಟ್ಟರು ಅಲ್ಲಿ ಹೇಳ್ಕೊತಿದ್ದಿಲ್ಲ. ಇಲ್ಲಿ ನೋವು ತಿನ್ನೋರು ನಮ್ಮಮ್ಮ ಅಪ್ಪಂಗೆ ಏನಾದ್ರು ಗೊತ್ತಾದರೆ ಅವ್ರು ಕೊರಗ್ತಾರಲ್ಲ ಅಂತೇಳಿ ಇವ್ರು ಏನು ಹೇಳ್ಕೊಳ್ದಂಗೆ ಬದುಕ್ತಿದ್ರು ಹಿಂದಿನ ಜನ್ರೇಷನವರು. ಈಗ ಜನ್ರೇಷನವರು ಒಂದು ಚೂರು ಏನಾದರೂ ತಡ್ಕೊಳ್ಳಲ್ಲ, ಅಲ್ಲೇ ಅವರೇ ಮಾತಾಡ್ತಾರೆ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಮಾಡೋದು ಇವತ್ತಿನ ಹೆಣ್ಮಕ್ಳು. ಏನು ಅಂತಂದರೆ, ಇವಾಗೊಂದು ಕಾನೂನಿದೆ, ಚ ಇಷ್ಟ ಆದರೆ ಬದುಕೋದು, ಇಲ್ಲ ಅಂತಂದರೆ ಡೈವರ್ಸ್ ಕೊಟ್ಟು ಬೇರೆ ಹೋಗಿ ಬದುಕೋಣ ಬಿಡು, ಇವ್ರ ಜೊತೆ ಯಾಕೆ ನಾವು ಕೇಳಬೇಕು ಅನ್ನೋ ಥರ ಮನಸ್ಥಿತಿ ಬಂದ್ಬಿಟ್ಟಿದೆ. ಇವಾಗ ಆ ಥರ ಟೆಕ್ನಾಲಜಿ ಮುಂದುವರೆದ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಹಿಂದೆ ಅದೆಲ್ಲ ಭಯ ಪಡ್ತಿದ್ರು, ಒಬ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಭಯ ಪಡೋರು. ಯಾರಾದರೂ ಏನಾರು ಗಡ್ಡಿಸಿದ್ರೆ ಅದನ್ನು ವಾಪಸ್ ಮಾತಾಡ್ತಿರ್ಲಿಲ್ಲ, ಸುಮ್ಮನೆ ಆಗ್ತಿದ್ರು. ಇವಾಗ ಹಂಗಲ್ಲ, ಯಾರಾದರೂ ಒಂದು ಮಾತಾಡ್ತು ಅಂತಂದರೆ ಅಲ್ಲೇ ರಿವರ್ಸ್ ಕೊಡ್ತಾರೆ. ಈಗಲೇ ಹೆಣ್ಮಕ್ಳು ಭಯ ಅನ್ನೋದು ಯಾರಿಗೂ ಇಲ್ಲ, ಅಲ್ಲೇ ಮಾತಾಡ್ತಾರೆ, ಅಲ್ಲೇ ಏನು ಹೆದ್ರುಕೊಳ್ಳಲ್ಲ, ಹೆದರಲ್ಲ ಅವರು. ಹಾಗೆ ಹಿಂದೆ ಅವಾಗೆಲ್ಲ ಹೇಳೋರು, ನಮ್ಮೆಲ್ಲ ನಮ್ಮ ಅತ್ತೆ ಎಷ್ಟು ಕಾಟ ಕೊಡ್ತಿದ್ರು, ನಾವು ಹೆಂಗಿದ್ದೀವಿ, ನಮ್ಮ ಮೈದುನ ನೋಡ್ಕೋತಿದ್ದೋ, ನಮ್ಮ ಜಾಯಿಂಟ್ ಫ್ಯಾಮಿಲಿ ಅವ್ರಿಗೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಿದ್ದೋ, ಅಡುಗೆ ಮಾಡ್ತಿದ್ದೋ, ನೀವೇನು ಇಷ್ಟಕ್ಕೆ ಹಿಂಗೆ ಮಾಡ್ತೀರಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ಇವಾಗ್ಲಾರು ಒಂದು ಸ್ವಲ್ಪ ಜಾಸ್ತಿ ಕೆಲಸ ಆಯಿತು ಅಂದರೆ, ಮನೆ ತುಂಬ ಜನ ಆಯಿತು ಅಂತಂದರೆ ಸಾಕಾಗಿ ಬೇಡಪ್ಪ ಈ ಕಾಟನೇ ಬೇಡ, ನಮ್ಮನೆ ನಾನು ಹೆಂಗಿದ್ದೆ, ಇಲ್ಲಿ ಬಂದು ಯಾವ ಥರ ಮಾಡ್ತಿದ್ದಾರೆ ಅಂತೇಳಿ ಜಿಗುಪ್ಸೆಗೆ ಸ್ಟಾರ್ಟ್ ಆಗಿಬಿಡ್ತಾರೆ ಹೆಣ್ಮಕ್ಳುಗಳು. ಹೀಗೆ ಒಂದೊಂದು ಸಣ್ಣ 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 ವಿಷಯಕ್ಕೆ ಡೈವರ್ಸ್ಗಳು ಡೈವರ್ಸ್ಗಳು ಅಂತಾರೆ. ಅದನ್ನು ಕೂತು ಬಗೆಹರಿಸ್ಕೊಳ್ಳಲ್ಲ. ಹೀಗೆ ತುಂಬ ತುಂಬ ಕಾರಣ. ಆಮೇಲೆ ಹುಡುಗ ಹುಡುಗಿ ಅಡ್ಜಸ್ಟ್ ಆಗಲ್ಲ. ಮದುವೆ ಮಾಡ್ಕೊಂಡು ಬಂದಮೇಲೆ ಈಗ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರ ಮನಸ್ಥಿತಿ ಒಂಥರ ಇರುತ್ತೆ. ಈಗ ಅವ್ರ ತಕ್ಕಂತೆಯೇ ಇರಬೇಕು ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಒಬ್ಬೊಬ್ರು ಸ್ಟೈಲ್ ಬೇರೆ ಥರ ಇರ್ತಾರೆ, ಒಬ್ಬೊಬ್ಬರು ತುಂಬ ನೀಟ್ನೆಸ್ ಆಗಿರ್ತಾರೆ, ಒಬ್ಬೊಬ್ಬರು ನೀಟ್ ಇರೋಕ್ಕಿಲ್ಲ. ಆ ನೀಟ್ ಇಲ್ಲದೆ ಇರೋದಕ್ಕೂ ಒಂದು ಡೈವರ್ಸ್ ಅನ್ನೋದೊಂದು ಕಾರಣ. ನೀಟಿಲ್ಲ ಯಪ್ಪ ಗಬ್ ಗಬ್ ಥರ ಇರ್ತಾರೆ, ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ನಿನ್ನ ಜೊತೆ ನನ್ನ ಕೈಲಿ ಬದುಕೋಕ್ಕಾಗಲ್ಲ ಅನ್ನೋದು ಇದು ಒಂದು ಕಾರಣ ಕೊಡ್ತಾರೆ. ತುಂಬ ತುಂಬ ಸಣ್ಣ ಸಣ್ಣ ಸಿಲ್ಲಿ ಸಿಲ್ಲಿ ವಿಷಯನೇ ಇವೆಲ್ಲ ಕೇಳ್ತಾಯಿದ್ರೆ ಒಂಥರ ರೋಮಾಂಚನ ಆಗುತ್ತೆ. ಈ ಥರನೂ ಒಂದೊಂದು ಡೈವರ್ಸ್ಗಳಾಗುತ್ತಾ ಅಂತ ಹೇಳಿ ಅಂತ ಅದನ್ನು ನಾನು ಅಲ್ಲಿ ಸಾಮಾನ್ಯವಾಗಿ ನೋಡ್ತಿರೋದಿದು. ಈಗ ಆಗಿರೋವೆಲ್ಲ ಆಗಿರ್ತಾವೆಲ್ಲ ಸಣ್ಣ ಪುಟ್ಟ ಸಾಮಾನ್ಯವಾಗೇ ನೋಡ್ತಾ ಇರೋದು, ಇಷ್ಟೊಂದು ಆಗಿದೆ. ಹಂಗಾಗಿ ತುಂಬ ನಡೀತಿದೆ. ಒಬ್ಬೊಬ್ಬರಿಗೆ ಕೆಲವ್ರಿಗೆ ಅತ್ತೆ ಹಿಂಸೆ ಕೊಡೋದಿರ್ತದೆ, ಅತ್ತೆ ಜೊತೆ ಅಡ್ಜಸ್ಟ್ ಆಗಲ್ಲ ಒಬ್ಬೊಬ್ಬರಿಗೆ. ಒಬ್ಬೊಬ್ಬರಿಗೆ ಮನೆ ಕೆಲಸ ಜಾಸ್ತಿ ಆಗಿಬಿಡ್ತದೆ, ಕೆಲಸ ಮಾಡೋಕ್ಕೆ ಬರಲ್ಲ ಒಬ್ಬೊಬ್ಬರಿಗೆ, ಕೆಲಸ ಮಾಡೋಕ್ಕೆ ಕಲಿತಾ ಇರ್ತಾರೆ. ಮನೇಲೂ ಒಂದೊಂದು ಮಾತಾಡ್ತಿರ್ತಾರೆ, ನಿನಗೇನು ಕೆಲಸ ಬರಲ್ಲ, ನೀನೇನು ಕಲ್ತಿಲ್ಲ ಅಂತ. ಹಿಂಗೆ ಸಣ್ಣ ಪುಟ್ಟದ ವಿಷಯಗಳ್ನ ಕೇಳಿದ್ರೆ ಒಬ್ಬೊಬ್ಬರಿಗೆ ಹುಡುಗಿರಿಗೆ ಆಗಿ ಬರಲ್ಲ. ಹಾಗೆ ಹಿಂಗೆ ಸಣ್ಣ ಸಣ್ಣ ವಿಷಯಗಳೇ ಅಡ್ಜಸ್ಟ್ ಮಾಡ್ಕೊಳ್ಳೋದು ಇವತ್ತಿನ ಹೆಣ್ಮಕ್ಳು. ನನಗೆ ಬರಲ್ಲ ಹೇಳ್ಕೊಡಿ ಕಲಿತೀನಿ ಅಂತ ಹೇಳಲ್ಲ. ಅವ್ರುಗಳೂ ನೋಡಿ ಹೇಳ್ಕೊಡ್ಬೇಕು ಹೆಂಗೆ ಮಾಡೋದು ಅಂತ ತಿಳಿಸ್ಕೊಟ್ರೆ ಅವರು ಕಲ್ತ್ಕೋತಾರೆ. ಹಿಂಗೆ ಏನು ಕಲ್ತಿದ್ಯಾ ನಿಮ್ಮ ಮನೆ, ಏನು ಕಲಿಸ್ಕೊಟ್ಟಿದ್ದಾರೆ ನಿನಗೆ, ಹೇಗೆ ಹೇಗೆ ಅಂತ ಒಂದೊಂದು ಒಂದೊಂದು ಮಾತುಗಳು ಆಡ್ತಿರ್ತಾರೆ. ಇಲ್ಲಿ ಕೆಲವ್ರಿಗೆ ಗಂಡ ಸಪೋರ್ಟ್ ಮಾಡ್ತಾರೆ, ಬಿಡಮ್ಮ ಹೆಂಗೋ ಮಾಡ್ಕೊಂಡು ಹೋಗಲಿ ಅವಳು ಅಂತೇಳಿ. ಹಾಗೆ ಈಗ ಒಬ್ಬರು ಎಲ್ಲರೂ ಒಂದೇ ಥರ ಅಡ್ಜಸ್ಟ್ ಆಗಬೇಕು ಅಂದ್ರೆ ಆಗಲ್ಲ. ಒಬ್ಬರು ಅಡ್ಜಸ್ಟ್ ಆಗ್ತಾರೆ, ಒಬ್ಬರು ಆಗಲ್ಲ. ಹಿಂಗೆ ಈಗ ಅವ್ರಿಗೆ ಏನಾಗುತ್ತೆ, ಬದ್ಕಕ್ಕೆ ಇಷ್ಟ ಇರಲ್ಲ, ಈ ಥರ ಎಲ್ಲ ನಂಗೆ ಜೀವನ ಮಾಡೋಕೆ ಇಷ್ಟ ಆಗಲ್ಲಪ್ಪ, ನಂಗೆ ಇಲ್ಲಿರೋದೇ ಇಷ್ಟ ಇಲ್ಲ ಅನ್ನೋ ಥರ ಯೋಚನೆ ಮಾಡ್ತಿರ್ತಾರೆ. ಒಬ್ಬೊಬ್ರು ಏನು ಅಂತಂದರೆ ಒಂದು ಕೆಲಸ ಮಾಡಿದ್ದ ಒಪ್ಪಲ್ಲ ಒಬ್ಬೊಬ್ಬರು ಅತ್ತೆಯರು. ಅವ್ರು ಮಾಡಿದ ಕೆಲಸ ನೀನು ಸರಿಯಾಗಿ ಮಾಡಿಲ್ಲ ಅಂತ ಮತ್ತೆ ಮಾಡೋಕೆ ಹೋಗ್ತಾರೆ, ನಿನ್ಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ ಟಾರ್ಚರ್ ಕೊಡ್ತಾರೆ. ಹಿಂಗೆ ಒಂದೊಂದು ಒಂದೊಂದು ಕೊಡ್ತಾಯಿದ್ರೆ ಅವ್ರಿಗೆ ಬೇಜಾರಾಗ್ತಾ ಇರ್ತದೆ. ನಾವು ಏನು ಮಾಡಿದ್ರು ಒಪ್ಪಲ್ಲಪ್ಪ, ಥೂ ಬೇಜಾರೇ ಆಗ್ಬಿಟ್ಟದೆ ಏನು ಅಂತೇಳಿ ಅವ್ರ ತಾಯಿಗೆ ಹೇಳ್ಕೊತಾರೆ, ಹಿಂಗೆ ಮಾಡ್ತಾರೆ ನಮ್ಮ ಮನೆಗೆ ಅತ್ತೆ, ಏನು ಮಾಡೋದು ಅಂತ. ಹಂಗೆ ದಿನೇ ದಿನೇ ಅವ್ರಿಗೆ ಅದು ಒಂಥರ ವಿಕೋಪಕ್ಕೆ ಹೋಗ್ತಾನೆ ಇರ್ತದೆ. ಆವಾಗ ಅದೇ ವಿಷಯ ತೊಗೊಂಡೋಗಿ ಗಂಡನ ಜೊತೆ ಜಗಳ ಮಾಡ್ತಾರೆ, ನಿಮ್ಮಮ್ಮ ಹಿಂಗೆ ಮಾಡ್ತಾರೆ ಹಂಗೆ ಹಿಂಗೆ ಅಂತ. ಅವರು ಅಮ್ಮಂಗೆ ಹೇಳ್ತಾರೋ ಈ ಕಡೆ ಹೆಂಡ್ತಿಗೆ ಹೇಳ್ತಾರೋ, ಅವಾಗ ಏನಾಗ್ತದೆ, ಜಗಳ ಆಗ್ತಾ ಬರ್ತದೆ. ಅವಾಗ ಯಾರಾದರೂ ಒಬ್ಬರು ಸೋಲಬೇಕು. ಇಲ್ಲಿ ಸೋಲಲ್ಲ, ಅಮ್ಮನೂ ಬಂದು ಅವ್ರ ಹೆಂಡ್ತಿ ಮೇಲೆ ಚಾಡಿ ಹೇಳೋದು, ಹೆಂಡ್ತಿನೂ ಬಂದು ಅವರಮ್ಮನ ಮೇಲೆ ಚಾಡಿ ಹೇಳೋದು. ಇಲ್ಲಿ ಬಂದು ಒಬ್ಬ ಗಂಡಸಿಗೆ ತಲೆನೋವು ಬಂದ್ಬಿಡ್ತದೆ, ಇವ್ರಿಗೆ ಸರಿ ಮಾಡೋಣ ನಾನು, ಇವ್ರಿಗೆ ಸರಿ ಮಾಡೋಣ, ಯಪ್ಪ ಇದೇನಪ್ಪ ಹೊರಗಡೆ ಕೆಲಸದಿಂದ ಬಂದಿರ್ತಾರೆ, ಅವ್ರಿಗೆ ತುಂಬ ತಲೆ ಟೆನ್ಷನ್ಗಳು ಜಾಸ್ತಿ ಆಗ್ತಿರ್ತದೆ, ಆವಾಗ ಬೇಜಾರಾಗ್ತಿರ್ತದೆ, ಆವಾಗ ಸರಿಯಾಗಿ ಮಾತಾಡಲ್ಲ. ಹಿಂಗಾಗಿ ಸಣ್ಣ ಸಣ್ಣ ವಿಷಯಗಳಿಗೇನೆ ಜಗಳ ಮಾಡಿಕೊಂಡು ತಾಯಿ ಮನೆಗಡೆಗೆ ಹೋಗ್ಬಿಡ್ತಾರೆ ಹೆಂಡ್ತಿ. ಇಲ್ಲಿ ಅವಳು ಮುನ್ಸ್ಕೊಂಡು ಬರೋದಿಲ್ಲ, ಇವರು ಹೋಗಿದ್ದಾಳೆ ಬಿಡು ಅಂತೇಳ್ಬಿಟ್ಟು ಸುಮ್ಮನೆ ಇರ್ತಾರೆ, ಫೋನ್ ಮಾಡಲ್ಲ. ಅವ್ನು ಫೋನ್ ಮಾಡ್ತಾಯಿಲ್ಲ, ಅವ್ನು ಯಾಕೆ ಮಾಡಲಿ ಅಂತ ಇವ್ರು ವೆಯ್ಟ್ ಮಾಡ್ತಿರ್ತಾರೆ, ಇವಳು ಯಾಕೆ ಹೋಗಿದ್ದಾಳೆ ಬರಲಿ ಅಂತ ಇವಳು ವೆಯ್ಟ್ ಮಾಡ್ತಿರ್ತಾರೆ. ಹಂಗೆ ಸಣ್ಣ ಸಣ್ಣ ವಿಷಯಕ್ಕೆ ಹಿಂಗೆ ಬರಲಿಲ್ಲ ಅಂದರೆ ಬಿಟ್ಬಿಡು ಅಂತೇಳಿ ಕೆಲವು ಅಮ್ಮಂದಿರು, ಇಲ್ಲ ಕಣೋ ಅವಳು ಹೋದರೆ ಹೋಗ್ತಾಳೆ, ಅವಳು ಸರಿ ಇಲ್ಲ ಬಿಡು, ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಹೇಳೋ ತಾಯಿಗಳು ಇದ್ದಾರೆ. ಆ ಥರ ಹೇಳ್ಕೊಟ್ಟು ಗಂಡನ ಮನಸ್ಸು ಚೇಂಜ್ ಮಾಡಿ ಹಂಗೆ ದೂರ ಮಾಡೋ ತಂದೆ ತಾಯಿಗಳು ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಹಂಗಾಗಿ ಅದು ಒಂಥರ ಡೈವರ್ಸಿಗೆ ಕಾರಣ ಆಗುತ್ತೆ. ಕೆಲವು ಹೋಗಿ ತಂದೆ ತಾಯಿ ಮನೆ ಕೂತ್ಕೊಂಡ್ಬಿಡ್ತಾರೆ, ಬರಲ್ಲ ಹೆಣ್ಮಕ್ಳುಗಳು, ಅವ್ರಿಗೆ ಅದೇ ಒಂದು ಇದು ಸಿಕ್ತಂಗೆ ಆಗುತ್ತೆ ಇವ್ರ ಮನೆ. ಈ ಥರ ಎಲ್ಲ ಒಂದೊಂದು ವಿಷಯ ಇಟ್ಕೊಂಡು ಡೈವರ್ಸ್ಗಳು ತುಂಬ ಕಾರಣಕ್ಕಾಗುತ್ತೆ. ಏನಕ್ಕೆ ಅಂತ ಇದಕ್ಕೆ ಇದಕ್ಕೆ ಅಂತ ಹೇಳೋಕ್ಕಾಗಲ್ಲ. ಚೆನ್ನಾಗೇ ಇರ್ತಾರೆ, ಒಂದು ಹತ್ತು ವರ್ಷ ಇರ್ತಾರೆ, ಹತ್ತು ವರ್ಷಕ್ಕೂ ಡೈವರ್ಸ್ ಆಗಿರೋರು ಇದೆ. ಫುಲ್ಲು ದೊಡ್ಡ ಮಕ್ಕಳಾಗಿರ್ತಾರೆ, ಮದುವೆ ಮಾಡಿರ್ತಾರೆ, ಅವ್ರುಗಳು ಸಹ ಜೊತೆಗಿಲ್ಲ, ಇವತ್ತು ದೂರ ಆಗಿರ್ತಾರೆ. ಕೆಲವ್ರಿಗೆ ಮರ್ಯಾದೆ ಪ್ರಶ್ನೆ, ದೂರ ಇರ್ತಾರೆ, ಡೈವರ್ಸ್ ಮಾಡ್ಕೊಂಡಿರಲ್ಲ, ಬಟ್ ಜೊತೆಗಿರಲ್ಲ, ದೂರ ದೂರ ಇರ್ತಾರೆ. ಹಂಗೆ ಹೇಗೆಂದರೆ ಡೈವರ್ಸು ಅಂತ ಹೋದರೆ ಆಡ್ಕೊತಾರೆ ಜನ, ಬೇಡ ಅಂತ ಹೇಳ್ಬಿಟ್ಟು ಅವ್ರ ಪಾಡ್ಗೆ ಅವ್ರು ಇರ್ತಾರೆ. ಕೆಲವರು ಇವಾಗ ಈ ಜನ್ರೇಷನ್ ಮದುವೆ ಆಗಿರೋರು ಸುಮ್ಮನೆ ಇರಲ್ಲ, ಅಂದ್ರೇನು ಸೆಟ್ಲ್ಮೆಂಟ್ ಮಾಡ್ಕೋಬೇಕು, ನಮ್ಗೇನು ಕೊಡಬೇಕು ಅದನ್ನು ಕೊಟ್ಬಿಡ್ಬೇಕು, ಕಾನೂನು ಪ್ರಕಾರ ಏನು ಬರ್ಬೇಕು ಅದು ಬರಬೇಕು ಅನ್ನೋ ರೀತಿ ಮಾಡಿಕೊಂಡು ಡೈವರ್ಸ್ ಮಾಡ್ಕೊಂಬಿಡ್ತಾರೆ. ಹಿಂಗೆ ಸಣ್ಣ ಸಣ್ಣ ವಿಷಯಕ್ಕೆ ನಾನು ಹೇಳೋದೇನು ಅಂತಂದರೆ, ಮದುವೆ ಆಗಿರುತ್ತೆ, ಒಂದು ಮಗು ಇರುತ್ತೆ, ಮಗುನ ಜೀವನ ನೋಡ್ಕೊಂಡಾದ್ರೂ ಅಪ್ಪ ಅಮ್ಮ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ಒಂದು ಮಗಿನ ಭವಿಷ್ಯ ಹಾಳಾಗುತ್ತೆ. ಹಂಗಾಗಿ ನೀವು ಡೈವರ್ಸ್ ಮಾಡ್ಕೊಳ್ಳೋದ್ರಿಂದ ತಂದೆ ತಾಯಿಗಳು ಮಕ್ಳ ಮೇಲೆ ಪರಿಣಾಮ ಬೀರುತ್ತೆ. ಆ ಮಕ್ಳಿಗೆ ನಾಳೆ ದಿವಸ ಸಮಾಜ ಏನು ಹೇಳುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ನಮ್ಮದು ಎಷ್ಟೇ ಇದ್ರೂ ನಮ್ದು ಮುಗ್ದೋಗಿರ್ತದೆ. ಹಂಗಾಗಿ ಮಕ್ಳಿಗೋಸ್ಕರನಾದ್ರು ಬದುಕಬೇಕು ತಂದೆ ತಾಯಿಗಳು ಅರ್ಥ ಮಾಡಿಕೊಂಡು. ಡೈವರ್ಸ್ಗಳು ಇತ್ತೀಚೆಗೆ ಈ ಥರ ಆಗ್ತಿದೆ, ಇದನ್ನು ಸ್ವಲ್ಪ ಕಮ್ಮಿ ಮಾಡಬೇಕು ಅನ್ನೋದು ನಾನು ಹೇಳ್ತಾ ಇರೋ ವಿಷಯ ಅಷ್ಟೇ. ನಮ್ಮ ಮಕ್ಳ ಮುಖ ನೋಡ್ಕೊಂಡಾರು ಅವ್ರ ಭವಿಷ್ಯ ಸರಿ ಮಾಡ್ಕೋಬೇಕು ಅಂತೇಳಿ ಆದ್ರೂ ಡೈವರ್ಸ್ ಅನ್ನೋ ಪದಕ್ಕೆ ಅಲ್ಲಿ ನಿಲ್ಲಿಸ್ಬಿಡ್ಬೇಕು, ಸ್ಟಾಪ್ ಮಾಡಬೇಕು. ಇದನ್ನು ಹೇಗೆ ಸರಿ ಮಾಡ್ಕೋಬೇಕು, ಏನು ಮಾಡಬೇಕು ಅನ್ನೋದನ್ನ ನೀವು ತಿಳ್ಕೊಂಡು ಹೋಗ್ಬೇಕು. ಅವ್ರು ಅದಕ್ಕೆ ನಮಗೆ ಟೈಮ್ ಕೊಡ್ತಾರೆ, ಒಂದು ಆರು ತಿಂಗಳು ಟೈಮ್ ಕೊಡ್ತಾರೆ, ಅಷ್ಟರೊಳಗಾದರೂ ಸರಿ ಹೋಗ್ತಾರೇನೋ ಅಂತೇಳಿ ಕೋರ್ಟ್ ಮೂಲಕನೇ ನಮಗೆ ಟೈಮ್ಗಳು ಕೊಟ್ಟಿರ್ತಾರೆ. ಅದನ್ನು ಏನಕ್ಕೆ ಹೇಳಿ ಟೈಮ್ ಕೊಡೋದು? ಇವ್ರು ಸರಿ ಹೋಗ್ತಾರೇನೋ ಅಷ್ಟರೊಳಗೆ ಏನೋ ಒಂದಾಗಿ ಒಳ್ಳೆಯದಾಗಿ ಒಂದು ಮಾಡಿ ಕಳಿಸ್ಬೇಕು ಅಂತಲೇ ಅವ್ರಿಗೂ ಇರುತ್ತೆ. ಅಷ್ಟರೊಳಗಡೆ ದೂರ ಆಗ್ತಾರೋ ಒಂದಾಗ್ತಾರೋ ಅನ್ನೋದು ಕೆಲವ್ರ ಮನಸ್ಸು ಬೇರೆ ಆಗಬೇಕು ಅಂತಿದ್ರೆ ಏನೇ ಮಾಡಿದ್ರು ಬಿಡಲ್ಲ, ಅವ್ರು ದೂರ ಆಗೇ ಆಗ್ತಾರೆ. ಕೆಲವರು ಹೊಂದಾಣಿಕೆ ಮಾಡ್ಕೋಬೇಕು ಅಂದರೆ ಮಾಡ್ಕೊಂಡು ಹೊಂದಾಣಿಕೆ ಆಗಿರೋವು ಇದ್ದಾವೆ. ಆ ಥರ ಆದರೆ ಏನು ಅಂತಂದರೆ ಮಕ್ಳಿಗೋಸ್ಕರನಾದರೂ ಹೊಂದಾಣಿಕೆ ಮಾಡಿಕೊಂಡು ಹೋಗಲೇಬೇಕು. ನೀವು ಸಮಾಜದ ಮುಂದೆ ಚೆನ್ನಾಗಿದ್ದು ಒಳಗಡೆ ನೀವು ಹೆಂಗೆ ಇದ್ರೂ ಪರವಾಗಿಲ್ಲ, ಮಕ್ಳಿಗೋಸ್ಕರ ಬದುಕಬೇಕು. ಈ ಥರ ತುಂಬ ಜನ ಬದುಕ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ, ಅವರವ್ರ ಇಷ್ಟಕ್ಕೆ ಬಿಟ್ಟಿದ್ದು. ಅಂದರೆ ಮಕ್ಳ ಭವಿಷ್ಯ ಹಾಳಾಗಬಾರ್ದು ಅಂತಂದರೆ ತಂದೆ ತಾಯಿಗಳು ಏನೇ ಇದ್ರೂ ಸರಿ ಮಾಡಿಕೊಂಡು ಸರಿ ದೂಗಿಸ್ಕೊಂಡು ಹೋದರೆ ಒಳ್ಳೆಯದು ಅಂತ ನನ್ನ ಕಡೆಯಿಂದ ನಾನು ಹೇಳ್ತಾ ಇದ್ದೀನಿ.
ಇವೆಲ್ಲ ಬರುತ್ತೆ. ಆಗಲೇ ತಂದೆ ತಾಯಿ ಕಾರ್ಯಕ್ರಮವನ್ನು ಜನ ದೊಡ್ಡವರು ಮಾಡುತ್ತಾರೆ.
ಇದು ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರ ಮನಸ್ಸಿಗೆ ಹೆಂಗೆ ಅನಿಸುತ್ತೋ.
ಇಲ್ಲಿ ಕಾರ್ಯಕ್ರಮ ನಡೀತದೆ ಅಂದ್ರೆ ಕನಿಷ್ಠ ಮಕ್ಕಳಿಗೆ ಅಟ್ಲೀಸ್ಟ್ ಅವರು ಒಂದು ಜಗಳ ಯಾಕೆ ಜಗಳ ಬರುತ್ತೆ, ಯಾವ ಬರ್ತಾ ಇದೀವಿ ಅನ್ನೋದು ತುಂಬಾ ವಿಷಯ ಮಾಡ್ತಾರೆ.
ಈಗ ಎಲ್ಲರ ಮನಸ್ಸು ಒಂದೇ ಥರ ಇರಲ್ಲ, ಒಂದೊಂದು ಮನಸ್ಸು ಒಂದೊಂದು ರೀತಿ ಇರುತ್ತೆ. ಅವ್ರ ಮನಸ್ಸಲ್ಲಿ ಏನಿರುತ್ತೋ ಅವ್ರಿಗೆ ಗೊತ್ತಿರುತ್ತೆ. ಅವ್ರಿಗೆ ಆ ಥರ ಏನು ನಡೆದಿರೋ ಘಟನೆಗಳು ಅದು ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಅದು ಎಲ್ಲರೂ ಬಿಚ್ಚಿಡಲ್ಲ, ಅವ್ರುಗಳು ಎಲ್ಲಿ ಹೇಳ್ಬೇಕೋ ಅಲ್ಲಿ ಹೇಳ್ಕೊಂಡಿರ್ತಾರೆ.
ಅಂತಂದ್ರೆ ಮಕ್ಕಳು ದೊಡ್ಡದಾದ್ರೆ ವಾಸ್ತು ಸಮಾಜವನ್ನು ಎಲ್ಲರೂ ಎಫೆಕ್ಟ್ ತುಂಬಾ ಎಲ್ಲರೂ ಕೂಡ ಯಾವುದೇ ತರ ಬೈಬಾರ್ದು, ಸರ್ವ ಹೇಳಕ್ ಹೋಗ್ಬೇಕು, ಬುದ್ಧಿ ಹೇಳ್ಬೇಕು.
ಅದು ಎಲ್ರಿಗೂ ಗೊತ್ತಿರಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಹಂಗಾಗಿ ಈ ಥರ ಎಲ್ಲ ಡೈವರ್ಸ್ಗಳು ಆಗ್ತಿದೆ. ಆದಷ್ಟು ಡೈವರ್ಸ್ಗಳು ಕಮ್ಮಿ ಆದರೆ ಒಳ್ಳೆಯದು ಅಂತ ನಾನು ಅಂದ್ಕೊತೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾತ್ರ ನಾವು ಒಳ್ಳೆ ಸಮಾಜ ನಿರ್ಮಾಣ.
ಯಾಕೆ ಅಂತಂದರೆ ನಾನು ಹಾಕೋ ವೀಡಿಯೋಸ್ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತಾ ಇರ್ತದೆ. ಹಾಗಾಗಿ ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ. ನನ್ನ ವಿಡಿಯೋ ಹೆಚ್ಚು ಹೆಚ್ಚು ಬರ್ತಿದೆ, ಎಲ್ಲರೂ ಸಪೋರ್ಟ್ ಮಾಡಿ. Thank you all.